ಮಾವ, ನೀವು ಹೇಳ್ದಾಗೆ ನವಿಲಾಗ್ ನರ್ತನ ಮಾಡಿದ್ನಲ್ಲ, ನಾನೇನ್ ಬರ್ತೀನಿ.
ನಿಂತ್ಕೊ ಬರ್ತೆ, ಎಷ್ಟಕ್ಕೆ ಮುಗೀತು ಅಂತ ತಿಳ್ಕೊಬೇಡ. ಕೇವಲ ನೀನು ನನ್ನ ಬಾಹುಬಂಧನದ ಹಕ್ಕಿಯಾಗಿ ನನ್ನ ಮಾತಂತೆ ನಡ್ಕೊಂಡ್ರೆ ನಿನ್ನನ್ನ ಬದುಕೋಕ್ ಬಿಡ್ತೀನಿ, ಇಲ್ಲ ಅಂದ್ರೆ ನಿನ್ನ ತಂದೆ ತಾಯಿಗಳ ಕಥೆಯನ್ನೇ ಮುಗಿಸ್ಬಿಡ್ತೀನಿ.
ಬೇಡ ಮಾವ, ನೋಡಿ, ಒಂದ್ ಹೆಣ್ಣು ಒಂದ್ ಗಂಡನ ಕೈಲಿ ಮಾಂಗಲ್ಯ ಕಟ್ಟಿಸ್ಕೊಂಡು ಮುತ್ತೈದಾಗಿ ಬಾಳ್ಬೇಕು, ಅದು ನಮ್ಮ ಸಂಪ್ರದಾಯ. ಅದ್ರಂತೆ ನನ್ನಂತ ಬಡವಿ ಕೊರಳಿಗೆ ನೀವು ತಾಳಿ ಕಟ್ಟಿದ್ರೆ ನಿಮ್ಮ ಬಾಹುಬಂಧನದ ಅಕ್ಕಿಯಾಗಿ ನಾನು ಬಾಳ್ತೀನಿ.
ನಿನ್ನಂತ ಬಡ ಬಿಕಾರಿಯನ್ನ ಕಟ್ಕೊಂಡು ಈ ವೈಭವಕ್ಕೆ ರಾಣಿಯನ್ನಾಗಿ ಮಾಡ್ಕೊಳ್ಳೋದಕ್ಕೆ ನಾ ಏನು ಮತಿಗೆಟ್ಟ ಮಾನವನಲ್ಲ. ಕೇವಲ ನೀನು ನನ್ನ ಪ್ರೇಮದ ರಗಿಣಿಯಾಗಿ ನಾ ತೋರಿಸಿದವನ ಆಲಿಂಗನದಲ್ಲಿ ನಲಿಯಬೇಕಾದ ನೀನೊಂದು ಗೊಂಬೆ. ಈ ಗೊಂಬೆಯ ಸೂತ್ರಧಾರನೇ ನಾನು.
ಬೇಡ ಮಾವ, ನೋಡಿ, ಇದು ಒಂದ್ ಕೆಲಸ ಬಿಟ್ಟು ಬೇರೆ ಏನ್ ಬೇಕಾದ್ರೂ ಹೇಳಿ ನಾನು ಮಾಡ್ತೀನಿ. ಆದ್ರೆ ಮದ್ವೆ ಮುಂಚೆ ಒಂದೆಣ್ಣು ಬೇರೆ ಪುರುಷನೊಂದಿಗೆ ಸಂಬಂಧ ಇಟ್ಕೊಂಡ್ರೆ ಈ ನಾಳೆ ಸಮಾಜ ಅವಳನ್ನ ವೇಶ್ಯ ಅಂತ ಬೆರಳು ಮಾಡಿ ತೋರ್ಸುತ್ತೆ ಮಾವ.
ಸಮಾಜ ಸಮಾಜ ಸಮಾಜ! ಈ ಸಮಾಜದಂತ ಬದುಕಲು ಸಾಧ್ಯವಿಲ್ಲ ಭಾರತ. ಕೈ ಹಿಡಿದ ಗಂಡನಿದ್ದರು ಗೈಯಾಳಿ ಅಂತ ತಿರುಗಾಡ್ತಾಳಲ್ಲ, ಅವಳಿಗೆ ನೀಡಲಿ ಸಮಾಜ ಸೂಳೆ ಎಂಬ ಬಿರುದು. ಮದುವೆಗಿಂತ ಮುಂಚೆ 3 ತಿಂಗಳಾಗಿ ಮದುವೆ ಮಂಟಪದಲ್ಲಿ ಮತ್ತೊಬ್ಬನಿಂದ ತಾಳಿ ಕಟ್ಟಿಸಿಕೊಂಡು ಗರ್ಭವತ ಮಗುವಿಗೆ ಜನ್ಮ ನೀಡಿ ತಾಳಿ ಕಟ್ಟಿದ ಗಂಡನನ್ನ ಕುಡುಕನನ್ನಾಗಿ ಮಾಡ್ತಾಳಲ್ಲ, ಅವಳಿಗೆ ನೀಡಲಿ ಸಮಾಜ ಸೂಳೆ ಎಂಬ ಬಿರುದು. ಮದುವೆಗಿಂತ ಮುಂಚೆ ಕಂಡ ಕಂಡವರ ತೋಳ್ತೆಕ್ಕೆಲ್ಲಿ ಒಳ್ಳಾಡಿ ತಂದೆ ತಾಯಿ ಮದುವೆ ಮಾಡಿದ್ಮೇಲೆ ಮುತ್ತೈದೆಯಾಗಿ ತಿರುಗಾಡ್ತಾಳಲ್ಲ, ಅವಳಿಗೆ ನೀಡಲಿ ಸಮಾಜ ಸೂಳೆ ಎಂಬ ಬಿರುದು. ಲೋಕ್ ಪಾರ್ಥ, ನಿನ್ನನ್ನ ವೇಶ್ಯರಂತೆ ಕಂಡ ಕಂಡವರ ತೋಟಕ್ಕೆಲ್ಲಿ ಓಡಾಡಲು ನಾನು ಬಿಡಲ್ಲ. ನಿನ್ನ ಕೊರಳಿಗೆ ಭದ್ರವಾಗಿ ತಾಳಿ ಕಟ್ಟಿಸಿ ನಿನ್ನನ್ನ ಮುತ್ತೈದೆಯನ್ನಾಗಿ ಮಾಡ್ತೀನಿ.
ಈಗ ನಾನು ಹೇಳೋ ಮಾತ್ಕ ಒಪ್ಪಿದ್ರೆ ಸರಿ, ಇಲ್ಲಾಂದ್ರೆ ನಿನ್ನ ಎತ್ತವರ ಖಾತೆಯನ್ನೇ ಮುಗಿಸ್ಬಿಡ್ತೀನಿ.
ಬೇಡ ಮಾವ, ನೋಡಿ ನೀವು ಹೇಗೆ ಹೇಳ್ತೀರೋ ನಾ ಕೇಳ್ತೀನಿ. ದಯವಿಟ್ಟು ನನ್ನ ತಂದೆ ತಾಯಿ ಏನು ಮಾಡಿ
ವೆರಿ ಗುಡ್. ಹೇಗ ನನ್ನ ಮಾತನಂತೆ ಧರ್ಮಣ್ಣನ ತಮ್ಮ ಅಶೋಕನ ಪ್ರೇಮದ ನಾಯಕಿ ನೀನಾಗಿ ಅವನನ್ನ ಮದುವೆಯಾಗಿ ಆ ಮನೆ ಸೇರ್ಬೇಕು. ನನ್ನ ಹೃದಯಕ್ಕೆ ಇಂಪು ಕೊಡುತ್ತಾ ಮನೆಯನ್ನ ಸರ್ವನಾಶ ಮಾಡ್ಬೇಕು. ಬಡತನದ ಬೇಗೆಯಲ್ಲಿ ಬೆಂದ ನಿನಗೆ ಸ್ವರ್ಗ ಸುಖ. ನನ್ಗೆ ಧರ್ಮಣ್ಣನ ಮನೆತನದ ಮೇಲೆ ಸೇಡು ಮುಖ್ಯ. ಲೋಕ ಭಾರತಿ, ಏ ನಿನ್ನ ಕಣ್ಗಳ ಕಾಂತಿಯ ದಿವ್ಯ ಚೇತನ ಶಕ್ತಿಗೆ ಎಂತಹ ಗಂಡಸಾದರೂ ನಿನ್ನ ಬಾಹುಬಂಧನದಲ್ಲಿ ಬೀಳಲೇಬೇಕು. ಅಶೋಕ್, ಇನ್ಮೇಲೆ ನಿನ್ನ ಜೀವನ
ಆಗ್ಲಿ ಮಾವ, ನೀವು ಹೇಳ್ದಾಗೆ ಅಶೋಕನ ಪ್ರೀತಿನ ಸಂಪಾದನೆ ಮಾಡಿ ಅವನನ್ನ ನಾನ್ ಮದ್ವೆ ಹಾಕ್ತೀನಿ. ನೀವ್ ಹೇಗೆ ಹೇಳ್ತೀರೋ ಹಾಗ್ ನಾನ್ ಕೇಳ್ತೀನಿ. ಈಗ ಆಸ್ಪತ್ರೆಗೆ ಹೋಗ್ಬೇಕು, ನಾನಿನ್ ಬರ್ತೀನಿ ಮಾವ.
ಹೋಗು ಭಾರತಿ, ಹೋಗು. ಎಲ್ಲಿಂದ ನಿನಗೆ ರಾಹು ಕಾಲ ಶುರುವಾಯ್ತು. ಈ ನಿನ್ನ ಮಾವ ನಿನ್ನ ಬಾಳಿನ ಕಾಲಾಂತರಯಮ. ನನ್ನನ್ನ ಎದುರಾಕೊಂಡವರು ಸುಡುಗಾಡಲ್ಲಿ ಜಪ ಮಾಡ್ದಂಗೆ. ಪೊಂಗಿಯ ನಾದಕ್ಕೆ ನಾಗರಾವು ಹೇಗೆ ಎಡೆಬಿಚ್ಚಿ ಆಡುವುದು, ಆಗ ನಾನು ಊದುವ ಪೊಂಗಿಯ ನಾದಕ್ಕೆ ನೀನು ತಲೆ ತೂಗ್ಲೇಬೇಕು.
Sir sir
Ashok, Shankar, ಯಾಕೋ ಏನಾಯ್ತು?
ಸರ್, ಹಾ ಪಾಪಿ ಧರ್ಮಣ್ಣ ನನ್ನ ತಂಗಿ ಶೀಲಾಳ್ ಮಾಡಿ ಅವಳ ಸಾವಿಗೆ ಕಾರಣ ಆಗ್ಬಿಟ್ಟ ಸರ್, ಕಾರಣ ಆಗ್ಬಿಟ್ಟ.
ಗೊತ್ತು ಕಣೋ, ಆದ್ರೆ ಏನ್ ಮಾಡ್ತೀಯ? ಈ ಊರಿನ ಜನ ಅವನನ್ನ ದೇವ್ರು ದೇವ್ರು ಅಂತ ತಿಳಿದಿದ್ದಾರೆ.
ನಾನು ದೇವರಲ್ಲ ಸರ್, ದೇವ. ಇವತ್ತು ಅವನ ಕೊಲೆ ಮಾಡಿ ಸತ್ತ ನನ್ನ ತಂಗಿ ಆತ್ಮಕ್ಕೆ ಶಾಂತಿ ಕೊಡ್ತೀನಿ.
ಸಬಾಸ್. ಆದ್ರೆ ಬಡವನ ಕೋಪ ದವಡೆಗೆ ಮೂಲ ಅಂತ ಅವನಿಗೆ ಹಣ ಬಲ ಜನ ಬಲ ಎರಡೂ ಇದೆ. ಅದಕ್ಕೆ ಅವನನ್ನ ಸರಿಯಾದ ಸಮಯ ನೋಡಿ ಮಟ್ಟ ಹಾಕ್ಬೇಕು.
ಹೌದು ಸರ್. ಸರ್, ನನ್ನ ತಂಗಿನ ನನ್ನಿಂದ ಮರೆಯಕ್ಕಾಗ್ತಾ ಇಲ್ಲ ಸರ್, ಮರೆಯಕ್ಕಾಗ್ತಾ ಇಲ್ಲ.
ಹಾಳು ಮಾಡಿ ಅವಳ ಸಾವಿಗೆ ಕಾರಣನಾದ. ಈಗ ಅವನ ತಂಗಿ ಮದುವೆನ ಆತುರ್ಯ ಮಾಡ್ತಾ ಇದ್ದಾನ. ಅದಕ್ಕೆ ನಿನಗೂ ರೋಷ ದ್ವೇಷ ಸೇಡು ಅಂತ ಇದ್ರೆ ನೀನು ಅವನ ತಂಗಿ ಶೀಲವನ್ನ ಹಾಳು ಮಾಡ್ಬಿಡು.
ಹೌದು
ಆಗ ಅವನು ನಿನ್ನಾಗೆ ನರಳಿ ನರಳಿ ಪ್ರಾಣ ಬಿಡ್ಬೇಕು.
ಹೌದು ಸರ್, ಒಳ್ಳೆ ಐಡಿಯಾನೇ ಕೊಟ್ರಿ. ಇವತ್ತು ಅವಳ ನೀವೇ ಅವ್ರು ಹೇಳ್ಬಿಟ್ರ ಸರ್.
ಶಂಕರ್, ಎಕ್ಸೈಟ್ ಆಗ್ಬೇಡ. ಯಾವುದೇ ಸಮಸ್ಯೆಗೆ ಒಂದು ಪರಿಹಾರ ಇದ್ದೇ ಇರುತ್ತೆ. ಶಂಕರ್,
ನನ್ನ ತಂಗಿಯಿಂದ ನನ್ನಿಂದ ಮರೆಯಕ್ಕಾಗ್ತಾ ಇಲ್ಲ ಸರ್, ಮರೆಯಕ್ಕಾಗ್ತಾ ಇಲ್ಲ.
cool down Shankar, cool down. Excite ಆಗ್ಬೇಡ. ಯಾವುದೇ ಸಮಸ್ಯೆಗೂ ಒಂದು ಪರಿಹಾರ ಇದ್ದೇ ಇರುತ್ತೆ. ಹಾ ಶಂಕರ್, ತಗೋ ಡ್ರಿಂಕ್.
ಬೇಡಿ ಸರ್, ಬೇಡಿ, ಇದೆಲ್ಲ ನನಗೆ ಅಭ್ಯಾಸ ಇಲ್ಲ.
ಅಭ್ಯಾಸ ಮಾಡ್ಕೋಬೇಕು. ಯಾವುದೇ ವಿಷಯದಲ್ಲಿ ಯಾರಿಗೂ ಅಭ್ಯಾಸ ಇರಲ್ಲ. ಅದನ್ನ ಸಮಯ ಸಂದರ್ಭಕ್ಕೆ ತಕ್ಕನಾಗ ಅಭ್ಯಾಸ ಮಾಡ್ಕೋಬೇಕು. ತಗೋ ಶಂಕರ್.
ಪ್ಲೀಸ್ ಬೇಡಿ ಸರ್, ಬೇಡಿ.
ಶಂಕರ್, ನಿನ್ ಮನ್ಸಲ್ಲಿರೋ ನೋವನ್ನ ಮರೆಯಕ್ಕೆ ಬೇರೆ ಮಾರ್ಗನೇ ಇಲ್ಲ. ತಗೋ ಡ್ರಿಂಕ್.
ಸರ್, ಹೇಗೆ ಆಗ್ತಾ ಇದೆಯಲ್ಲ?
ಹಾ ಶಂಕರ್, ಮೊದಲು ಮೊದಲು ಹಾಗೇನೆ, ನಂತರ ಎಲ್ಲ ಸರಿ ಹೋಗುತ್ತೆ. ಹಾ ಶಂಕರ್, ತಗೋ ಇನ್ನೊಂದ್ 30 ಕೊಡಿ ಶಂಕರ್.
ಧರ್ಮಣ್ಣ, ಧರ್ಮಣ್ಣ, ನನ್ನ ತಂಗಿ ಶೀಲ ಹಾಳು ಮಾಡ್ದಿಯಲ್ಲ, ನಿನ್ನ ಬಿಡಲ್ವೋ ಪಾಪಿ, ನಿನ್ನ ಬಿಡಲ್ಲ.
ಏ ಊರಲ್ಲಿ ನನ್ಗೆ ವೈರಿ ಅಂತಂದ್ರೆ ಆ ಧರ್ಮಣ್ಣ. ಏನ್ ಮುಂದೆ ನೋಡ್ತಾ ಇರಿ, ಆ ಶಂಕರನನ್ನ ನನ್ನ ಆಪ್ತನನ್ನಾಗಿ ಮಾಡ್ಕೊಂಡು ಅವನನ್ನು ಹೇಗ್ ಮಟ್ಟಾಕ್ತೀನಿ ಅಂತ ನನ್ನನ್ನ ಸೃಷ್ಟಿಸಿದ ಆ ಬ್ರಹ್ಮನಿಗೂ ಗೊತ್ತಿಲ್ಲ.